ವಾಪಸ್ ಪಡೆದಿರ ಸರ್ಕಾರ ಅಂತ ಸಿಬಿಐನವರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ಚರ್ಚೆ ಮಾಡೋದು ಬೇಡ ಈಗ ಜನತಾ ದಳದವರು ಹಿಂದೆ ದೇವೇಗೌಡರು ಏನ್ ಮಾತಾಡಿದ್ರು ಕುಮಾರಸ್ವಾಮಿ ಏನ್ ಮಾತಾಡಿದ್ರು ಬಿಜೆಪಿಯವ್ರು ಏನ್ ಮಾಡಿದ್ರು ಕಾಂಗ್ರೆಸ್ ಬ್ಯೂರೋ ಏಜೆನ್ಸಿ ಅಂತನೂ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂತಲೂ ಮಾತಾಡಿದ್ರು ಎಲ್ಲ ಕೂಡ ಇದೆ ಈಗ ಚರ್ಚೆ ಬೇಡ ಅವ್ರಿಗೆ ಎಷ್ಟು ಕೇಸ್ ಕೊಟ್ಟಿತ್ತು ಹಿಂದೆ ಏನು ಕೇಸ್ ಕೊಟ್ಟಿತ್ತು ಏನು ಕೇಸ್ ಆಗಿದೆ ಹಿಂದೆ ಐಎಂಎ ಕೇಸಲ್ಲಿ ಏನು ರಿಪೋರ್ಟ್ ಇದೆ ಅವೆಲ್ಲ ಕೂಡ ಸಿಬಿಐನ ರಿಪೋರ್ಟ್ ಏನಾಯ್ತು ಅನ್ನೋದನ್ನ ಬಗ್ಗೆ ಚರ್ಚೆ ಮಾಡುತ್ತೇ ಸರ್ಕಾರ ಒಂದು ಪರಿಶೀಲನೆ ಮಾಡಿ ನಾವು ತೀರ್ಮಾನವನ್ನು ರಾಜ್ಯದ ಹಿತಕ್ಕೆ ದ್ವೇಷದ ರಾಜಕಾರಣಕ್ಕೆ ಸಿಬಿಐ ಒಳಪಡಬಾರದು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ ಸೂಕ್ತ ಯಾವ್ದಾದ್ರು ಎಮರ್ಜೆನ್ಸಿ ಇತ್ತು ಅಂತಂದ್ರೆ ನಾನು ನಮ್ಮ ಅಧಿಕಾರಿಗಳು ಮಾಡೋಕ್ಕೆ ಇಲ್ಲ ಅನ್ನೋದು ನಾವು ಸರ್ ಸಿಎಂ ಅವ್ರನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಈ ರೀತಿಯಾಗಿರ್ತ ಸರ್ಕಾರ ಹೋಗಿದೆ ಅನ್ನೋದು ಅವರು ಮಾತಾಡಿದ್ರಿ ಪಾಪ ಅದೆಲ್ಲ ಉತ್ತರ ಬೇರೆ ಟೈಮಲ್ಲಿ ಕೂಡ ನಾ ಹೇಗಲ್ಲ ಸರ್ ರಾಜಭವನದಿಂದ ಮಾಹಿತಿ ಸೋರಿಕೆ ಆರೋಪ ಮಾಡ್ತೇವೆ ನನಗೆ ಗೊತ್ತಿಲ್ಲ ಅದು ಇಂಟರ್ನಲ್ ಮ್ಯಾಟರ್ ನನಗೆ ಯಾರು ಏನ್ ಬರ್ದಿದ್ದಾರೆ ಏನು ಅಂತ ಗೊತ್ತಿಲ್ಲ ರಾಜ್ಯಪಾಲರ ವಿಚಾರ ನನಗೆ ಗವರ್ನರ್ ಆಫೀಸಲ್ಲಿ ಏನ್ ನಡೆದಿದೆ ನಮ್ಮ ಲೋಕಾಯುಕ್ತ ಆಫೀಸಲ್ಲಿ ಏನು ನನಗೇನು ಮಾಹಿತಿ ಅಂತ ನೋಡಿ ಒಂದ್ ಹೇಳ್ತೀನಿ ಪ್ರೊಸೀಜರ್ ಇದೆ ಗವರ್ನರ್ ಆಫೀಸ್ಗೆ ಲೆಟರ್ ಒಳಗೆ ಹೋಗಬೇಕಾದ್ರೆ ಚೀಫ್ ಸೆಕ್ರೆಟರಿ ಹೋಗ್ಬೇಕು ಚೀಫ್ ಸೆಕ್ರೆಟ್ರಿಗೆ ಹೋಗ್ಬೇಕಾದ್ರೆ ಮಿನಿಸ್ಟರ್ ಈಗ ನನಗೆ ನನಗೂ ಬಂದಿತ್ತು ಒಂದು ಫೈಲು ನನಗೂ ಇದು ಯಾವುದೋ ಒಂದು ಡಿನೋಟಿಫಿಕೇಶನ್ ಫೈಲ್ ಬಂದಿತ್ತು ಡಿ ಡ್ರೀಡು ಫೈಲು ಡಿನೋಟಿಫಿಕೇಶನ್ ನಾನು ನಮ್ಮ ಸೆಕ್ರೆಟರಿ ನನಗೆ ಕಳಿಸಿದ್ರು ನಾನು ಕ್ಯಾಬಿನೆಟಲ್ಲಿ ಹಿಂದೆ ತೀರ್ಮಾನ ಆಗಿದೆ ನಾನು ಅದಕ್ಕೆ ಉತ್ತರ ಕೊಡೋಕಾಗ್ತದ ನಾನು ಐ ಟು ಬ್ರಿಂಗ್ ಟು ದಿ ನೋಟಿಸ್ ಆಫ್ ದಿ ಚೀಫ್ ಮಿನಿಸ್ಟರ್ ಅದು ಹಿಂದೆ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆ ಏನು ಮಾಡಬೇಕು ಅದಕ್ಕೊಂದು ಸಬ್ ಕಮಿಟಿ ತೀರ್ಮಾನ ಮಾಡಿದೆ ಅದಕ್ಕೆಲ್ಲ ನಾನಂತ ಏಕಮ್ ನಾನು ಚೀಫ್ ಮಿನಿಸ್ಟರ್ ಗಮನಕ್ಕೆ ತರದೆ ಕ್ಯಾಬಿನೆಟ್ ಗಮನಕ್ಕೆ ತರದೆ ಮಾಡೋಕ್ಕಾಗ್ತದೆ ನನಗೂ ಬಿಸ್ನೆಸ್ ಆಫ್ ರೂಲ್ಸ್ ಬಗ್ಗೆ ಸ್ವಲ್ಪ ಸಣ್ಣ ಪಣ್ಣ ನಾಲೆಜ್ ಇದೆ ಅಷ್ಟು ವಿದ್ಯಾವಂತ ಇಲ್ಲದೆ ಹೋದ್ರು ಬುದ್ಧಿವಂತ ಇಲ್ಲದೆ ಹೋದ್ರು ಪ್ರಜ್ಞಾವಂತಿಕೆ ಮಾತ್ರ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಆ ಪ್ರಕಾರ ನಮ್ಮ ಕ್ಯಾಬಿನೆಟ್ಗೆ ನಾವು ಏನೇ ವಿಚಾರ ಆಯ್ತು ತಿಳಿಸ್ಬಿಟ್ಟು ನಾವು ಅದನ್ನ ಪರಿಶೀಲನೆ ಮಾಡಿ ಕಳಿಸೋಣ ಅಂತ ಅಷ್ಟೇ ದಾಖಲಾಗ್ತಾ